ನಮಸ್ತೆ. ಸೊ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಹೆಸರು ಸಂಖ್ಯಾಶಾಸ್ತ್ರದ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ ಅಂತ ಒಂದು ಏನು ಕ್ಲಾಸಸ್ ಇತ್ತು, ಆ ಒಂದು ವಿಡಿಯೋಗಳನ್ನ ಕುತ್ಕೊಂಡು ನೋಡ್ತಾ ಇರ್ತೀರ. ಇದರ ಮೇಲಿನ ಒಂದು ಲೆಸನ್ನಲ್ಲಿ, ಇಂಟ್ರೊಡಕ್ಷನಲ್ಲಿ ಯೂಟ್ಯೂಬಲ್ಲಿ ಶೇರ್ ಮಾಡಿದಂಥ ಒಂದು ವಿಡಿಯೋ ಏನಿತ್ತು ಪ್ಲೇ ಲಿಸ್ಟ್ ಅದನ್ನು ಹಾಕಿದ್ದೀನಿ. ಅಲ್ಲಿ ಕೆಲವು ನೇಮ್ ಟೋಟಲ್ಸ್ಗಳು ಕೊಟ್ಟಿದ್ದೀನಿ, ಯಾವ್ದು ಸರಿ ಅಂತ ಕೊಟ್ಟಿದ್ದೀನಿ, ಯಾವ್ದು ತಪ್ಪು ಅಂತ ಕೊಟ್ಟಿದ್ದೀನಿ, ಕೆಲವು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಕೆಲವರಿಗೆ ಹೆಸರು ಲೆಕ್ಕ ಹಾಕೋದು ಯಾವ ರೀತಿಯಿಂದ ಕನ್ಫ್ಯೂಷನ್ ಇರುತ್ತೆ ಮತ್ತು ನೇಮ್ ನ್ಯೂಮರಾಲಜಿಲಿ ಯಾವ್ಯಾವ ಒಂದು ವಿಷಯಗಳನ್ನ ನೀವು ಪರಿಗಣಿಸಬೇಕು ಅಂತ ನಾನೀಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ನೀವೀಗೇನು ನೋಡ್ತಾ ಇದ್ದೀರೋ ಅದು ಹೆಸರು ಕೆಳಗಡೆ ಒಂದು ಚಾರ್ಟ್ ಇದೆ, ಇದನ್ನು ಚಾಲ್ಡಿಯನ್ numerology ಅಂತ ಹೇಳ್ತೀವಿ. ಆ್ಯಂಡ್ ಇದು ಬಿಟ್ಟು ಬೇರೆ ಯಾವ್ಯಾವ ಮೆಥಡ್ಸ್ ಇವೆ ಅಂದರೆ ಪೈಥಾಗೋರಿಯನ್ numerology, ಹೀಬ್ರಿಯೋ ಅಂತ ಹೇಳ್ತೀವಿ, ಆ್ಯಂಡ್ ಮಾಡರ್ನ್ numerology ಅಂತ. ಸೊ ನೇಮಿಂದ ನಿಮ್ಮ ಹಾರ್ಟ್ ಡಿಸೈರ್ ನಂಬರ್ ಅದು ಇದು ವಗೇರ ವಗೇರ ಎಲ್ಲನೂ ತೆಗಿತಾರೆ. ಅದೊಂದು ಒಂದೇ ಮೆಥಡಿಂದ ಬೇರೆ ಬೇರೆ ಬಂದಿರೋಂಥದ್ದು. And Chaldean numerology popular and easy ಇದು, ಆಯಿತಾ? ತುಂಬ ಪಾಪ್ಯುಲರ್ ಕೂಡ ಆ್ಯಂಡ್ ಆ್ಯಕ್ಯುರಸಿ ಕೂಡ ಚೆನ್ನಾಗಿ ಬರುತ್ತೆ ಇದು. ಸೊ ಹಾಗಾಗಿ ಈ ಒಂದು ಏನು ಚಾಲ್ಡಿಯನ್ numerology ಕ್ಲಾಸಸ್ ಅಂತ ಏನು ಮಾಡ್ತಾ ಇದ್ವಿ, ಅದಕ್ಕೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಏನೇನು ವಿಷಯಗಳಿರುತ್ತೆ ಅಂತ. ಸೊ ಯಾವುದೇ ಒಂದು ಹೆಸರನ್ನು ನೀವು ಈ ರೀತಿ ಹೆಸರು ನೋಡಿದಾಗ ಇದರ ಯಾರ್ದು ಏನು ಎತ್ತ ಏನು ಗೊತ್ತಿಲ್ಲ, ಒಂದು ಹೆಸರು ಕಾಣಿಸ್ತಾ ಇದೆ, ಇದು ಯಾರು ಅಂತಲೇ ಗೊತ್ತಿಲ್ಲ ನಿಮಗೆ. ಬಟ್ ಯಾವಾಗಲೂ ನೇಮ್ ನ್ಯೂಮರಾಲಜಿಲಿ ನೀವು ಒಂದು ಮಿಸ್ಟೇಕ್ನ ಮಾಡಬೇಡಿ. ನಿಮ್ಮ ಹುಟ್ಟಿದ ದಿನಾಂಕ ಬರ್ಕೊಳ್ಳಿ, ಅದಕ್ಕೆ ಲೋಶೋ ಗ್ರಿಡ್ ಬರೀರಿ. ಲೋಶೋ ಗ್ರಿಡ್ ಆಧಾರದ ಮೇಲೆ ಲಕ್ಕಿ ನಂಬರ್ಗಳನ್ನ ತೆಗೀರಿ. ಲಕ್ಕಿ ನಂಬರ್ ಆದಮೇಲೆ ಏನು ಮಾಡ್ತೀರಾ, ನಿಮ್ಮ ನೇಮ್ ಟೋಟಲ್ ಏನಿದೆ ಅದನ್ನು ಲೆಕ್ಕ ಹಾಕ್ತೀರ. ಅದಾದ ನಂತರ ಆ ನೇಮ್ ಟೋಟಲ್ನ ನನಗೆ ಕಳಿಸ್ತೀರ ನಂಬರಿಗೆ. ಇಷ್ಟು ಮಾಡಿದ ಮೇಲೆ ನಿಮಗೆ ಹೆಸರಿನ ಒಂದು ಪ್ರಿಡಿಕ್ಷನ್ ತಗೊಂಡು ಅದು ನಿಮಗೆ ಸರಿನಾ ತಪ್ಪು ಅಂತ ನೋಡಬೇಕು. ಇಲ್ಲಿ ಲೋಶೋ ಗ್ರಿಡ್ ಯಾಕೆ ಅವಶ್ಯಕತೆ ಇರುತ್ತೆ ಅಂದರೆ, ನೇಮ್ ಟೋಟಲ್ ಚೆನ್ನಾಗಿಲ್ಲ ಅಂದರೆ ನೇಮ್ ಚೇಂಜ್ ಮಾಡ್ತೀರಾ. ನೇಮ್ ಟೋಟಲ್ ಚೆನ್ನಾಗಿದ್ದರೆ ನಿಮ್ಮ ಹೆಸರಿಗೆ ಅದು, ಸೊ ನಿಮ್ಮ ಒಂದು ಹೆಸರೇನಿದೆ ಅದು ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಲಾಭನ ಅಥವಾ ಅದು ನಿಮಗೆ ಸಮಸ್ಯೆನೇ ಕೊಡುತ್ತಾ ಅಂತ. ಸೊ ಟೋಟಲ್ ಚೆನ್ನಾಗಿದ್ರೂ ಕೂಡ ಕೆಲವು ಸಲ ಸಮಸ್ಯೆ ಆಗ್ತದೆ, ಅದನ್ನು ನಾವು ಕ್ಲಾಸಸ್ಸಲ್ಲಿ ಕಲಿತೀವಿ. ಲಕ್ಕಿ ನಂಬರ್ ಯಾವ ರೀತಿ ಕಳೆಯೋದು ಅಂದರೆ, ಉದಾಹರಣೆಗೆ ಕಿಂಗ್ ಆ್ಯಂಡ್ ಕ್ವೀನ್ ಲೆಕ್ಕ ಹಾಕಿದ್ರಿ ಅಂದರೆ K1 Q2 ಈ ರೀತಿ ಕಳಿಸ್ತೀರಾ. ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ಏನಿರುತ್ತೆ ಅದನ್ನು ಕಳಿಸ್ತೀರಾ. ಎಲ್ಲನೂ ಕೂಡ ನೀವು ಈ ನಂಬರ್ ನೆನ್ಪಿಟ್ಕೊಳ್ಳಿ, ಇದು ನಿಮಗೆ ಒಂಥರ ಹೆಲ್ಪ್ಲೈನ್ ಥರ ಈ ನಂಬರ್ ಕಳಿಸ್ತೀರ, ತುಂಬ ಈಸಿ. ಸೊ ನೇಮ್ ಟೋಟಲ್ ಮಾಡೋದು ಯಾವ ರೀತಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾವ್ಯಾವ ಅಕ್ಷರಗಳೇನಿದೆ ಎಲ್ಲೆಲ್ಲಿದೆ, ಎ ಇಲ್ಲಿದೆ ಅಲ್ವಾ, ಅದರ ಕೆಳಗಡೆ ಒಂದಿದೆ, ಆರ್ ಎಲ್ಲಿದೆ ಇಲ್ಲಿದೆ ಅಲ್ವಾ, ಸೊ 2, ಪಿ ಎಲ್ಲಿದೆ ಇಲ್ಲಿದೆ ಅಲ್ವಾ, 6, ಪುನಃ ಐ ಎಲ್ಲಿದೆ ಇಲ್ಲಿ 1, ಎನ್ ಎಲ್ಲಿದೆ ಇಲ್ಲಿ 5, ಡಿ ಎಲ್ಲಿದೆ ಇಲ್ಲಿ 4, ಪುನಃ ಇಲ್ಲಿ 4 ಬರುತ್ತೆ. ಈ ರೀತಿ ನೀವು ಕೆಳಗಡೆ ಏನು ಚಾರ್ಟ್ ಇದೆ ಈ ಒಂದು ಚಾರ್ಟ್ನ ಉಪಯೋಗದಿಂದ ನೀವೇನು ಮಾಡ್ತೀರಾ, ಹೆಸರನ್ನು ಏನು ಹೆಸರಿತ್ತು ಅದನ್ನು ಸಂಖ್ಯೆಗೆ ಬದಲಾಯಿಸ್ತೀರ. ಇದನ್ನು ನೆನ್ಪಿಟ್ಕೊಳ್ಳಿ, ಈಸಿ, ತಲೆ ಬಿಸಿ ಇಲ್ಲ, ಏನೂ ಇಲ್ಲ, ಆಯಿತಾ. ಇದಾದ ನಂತರ ಏನು ಮಾಡ್ತೀರಾ ಅಂದರೆ 1 2 6 1 5 4 and 4 ಅಂತ ಈ ರೀತಿ ಬಂದಿದೆ ಅಲ್ಲ, ಇದನ್ನು ನೀವೀಗ ಕೂಡ್ತೀರ. ಒಟ್ಟಿಗೆ ಕೂಡಿದ್ರೆ ಏನಾಗುತ್ತೆ, 23 ಬರುತ್ತೆ. ಇನ್ನೊಂದು ಬರೀ ಅರವಿಂದ್ ಅನ್ನೋದು ಮಾತ್ರ ಲೆಕ್ಕ ಹಾಕೋತೀವಿ ನಾನು. ಏನಕ್ಕೆ ಅಂದರೆ ಎರಡು ಕಾನ್ಸೆಪ್ಟ್ ಇರುತ್ತೆ, ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಒಂದು ನಿಮ್ಮನ್ನು ಕರೆಯುವಂತಹ ಹೆಸರು, ಇನ್ನೊಂದು ನಿಮ್ಮ ಪೂರ್ಣ ಹೆಸರು. ಉದಾಹರಣೆಗೆ ಇಲ್ಲಿ ಈ ಒಂದು ಇದರಲ್ಲಿ ಅರವಿಂದ್ ಡಿ ಅನ್ನೋದು ಪೂರ್ತಿ ಹೆಸರಾದರೆ ಕರಿಬೇಕಾದ್ರೆ ಎಲ್ಲರೂ ಕೂಡ ಅರವಿಂದ್ ಡಿ ಅರವಿಂದ್ ಡಿ ಅಂತ ಕರ್ಕೊಂಡು ಓಡಾಡಲ್ಲ, ಅರವಿಂದ್ ಅಂತಲೇ ಇದು ಮಾಡೋದು. ಸೊ ನಾವು ಡಾಕ್ಯುಮೆಂಟ್ಸಲ್ಲಿ ಏನು ಕೊಡ್ತೀವಿ ಹೆಸರು, ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸಲ್ಲಿ ನಿಮ್ಮ ಒಂದು ಗುರುತು ಇದು. ಸೊ ಏನಾಗುತ್ತೆ, ಇದು ಕೂಡ ನಿಮಗೆ ಎಫೆಕ್ಟ್ ಕೊಡುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ನಿಮ್ಮನ್ನು ಗುರುತಿಸೋದು ಈ ರೀತಿ, ಇಲ್ಲೂ ಕೂಡ ನಿಮ್ಮ ಇದು ಗುರುತು ಇದು. ಇದೇನಾಯಿತು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಯೊಂದು ವ್ಯಕ್ತಿಗಳು ತಪ್ಪು ಮಾಡ್ತಾರೋದೇನಂತಂದರೆ, ನೀವು ಹೆಸರಿನ ಟೋಟಲ್ನ ಮಾತ್ರ ಟ್ರೈ ಮಾಡ್ತಿದ್ದೀರಾ, ಯಾವ ಹೆಸರನ್ನ ಕರಿತೀವಿ ಅಂತ ಯೋಚನೆ ಮಾಡ್ತಿಲ್ಲ, ಆಯಿತಾ. ಹಾಗಾಗಿ ದಯವಿಟ್ಟು ಹೆಸರಿನ ಟೋಟಲ್ ಮಾತ್ರ ಅಲ್ಲ, ನೀವು ಡಾಕ್ಯುಮೆಂಟ್ಸಲ್ಲಿ ಏನೊಂದು ದಾಖಲಾತಿಗಳಲ್ಲಿ ಏನಿರುತ್ತೆ ಈ ಹೆಸರು ಮಾತ್ರ ಅಲ್ಲ, ನಾವು ನಿಮ್ಮನ್ನು ಏನಂತ ಕರಿತೀವಲ್ಲ, ಕರೆಯೋ ಹೆಸರು ಜಾಸ್ತಿ ಎಫೆಕ್ಟ್ ಇರುತ್ತೆ. ಸೊ ಇದರ ಎಫೆಕ್ಟೇ ಜಾಸ್ತಿ ಇರುತ್ತೆ. ಅದಾದಮೇಲೆ ಇದು, ಇದು 1 ಅಂದರೆ ಇದು 2. ಈ ಒಂದು ಪ್ರಿಯಾರಿಟಿನ ನೆನ್ಪಿಟ್ಕೊಳ್ಳಿ. ಎಲ್ಲರೂ ಮಿಸ್ಟೇಕ್ ಮಾಡ್ತಾರೋದು ಏನಂತಂದರೆ, ನಿಮಗೆ ಇದು ಗೊತ್ತಾಗ್ತಾ ಇಲ್ಲ, ಯಾರಿಗೂ ಗೊತ್ತಾಗ್ತಾ ಇಲ್ಲ ಇದು. ಪ್ರತಿಯೊಬ್ಬರು ಸೇಮ್ ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ನೇಮ್ ಟೋಟಲ್ ಕಳಿಸ್ತೀರಾ, ಇದು ಮಾಡ್ತೀರಾ. ಏನಕ್ಕೆ ನಾನು ಅಂದ್ಕೊಂಡೆ ಕೂತ್ಕೊಂಡೆಲ್ಲ ವೀಡಿಯೋಸ್ ನೋಡಿರ್ತೀರಾ ಅಂತ, ನಿಮ್ದು ಆ ರೀತಿ ಎಲ್ಲ ಇಲ್ಲಿ ಇಮ್ಮಿಡಿಯೇಟ್ ಆಗಿಬಿಡುತ್ತೆ. ಸೊ ನೀವು ಏನು ಮಾಡಿರ್ತೀರ ಅಂದರೆ, ಆ ಮೂಮೆಂಟಲ್ಲಿ ನೋಡ್ತು ಅಂತ ತಕ್ಷಣ ನಂಬರ್ ಕಾಣಿಸ್ತು, ಮೆಸೇಜ್ ಮಾಡು, ಚೆಕ್ ಮಾಡು, ಗ್ರೂಪಲ್ಲಿ ಬಾ, ಏನಾದ್ರು ಇನ್ಫಾರ್ಮೇಷನ್ ಬಂತು ಇತ್ತು, ಇಲ್ಲ ಎಕ್ಸಿಟ್ ಆಯಿತು. ಸೊ ಎಕ್ಸಿಟ್ ಆಗೋದೇನೋ ಪ್ರಾಬ್ಲಮ್ ಇಲ್ಲ, ಏನಕ್ಕೆ ಗ್ರೂಪ್ ಯೂಸ್ ಇಲ್ಲ ಅಂತಂದರೆ ಯಾರೂ ಸುಮ್ಮನೆ ನಿಮಗೂ ಮೆಸೇಜ್ಗಳು ವೇಸ್ಟಾಗಿ ಬರ್ತಾ ಇರ್ತವೆ. ನಂಗೆ ಎಕ್ಸಿಟ್ ಆಗೋದು ಬರೋದು ಪ್ರಾಬ್ಲಮ್ ಇಲ್ಲ. ಮಿಸ್ಟೇಕ್ಗಳಾಗ್ತಾ ಇರೋದು ಇದು. ಸೊ ನಿಮಗೆ ಕಾನ್ಸೆಪ್ಟ್ ಗೊತ್ತಿಲ್ಲ, ನಿಮ್ಗೆ ಸರಿಯಾದ ಮಾಹಿತಿ ಇಲ್ಲ. ನಾವು ಹೇಳ್ತೀವಿ ಅಂತಂದರೆ ಕೆಲವು ಸಲ ಇರಿಟೇಷನ್ ಆಗ್ತೀರಾ, ಕೆಲವು ಸಲ ಇಲ್ಲ ಅಲ್ಲಿ ಹೇಳಿದ್ರು ಇಲ್ಲಿ ಹೇಳಿದ್ರು ಅಂತ ಹೇಳ್ತಾರೆ. ಎಲ್ಲನೂ ಸ್ಟಾಪ್ ಮಾಡಿ, ಓಕೆನಾ. ಸೊ ನೀವು ನಿಮ್ಮ ಒಂದು ಕ್ಲಾಸ್ ರೀತಿ ಇದನ್ನು ಕಲಿತಾ ಇರೋದ್ರಿಂದ ದಯವಿಟ್ಟು ಒಂದು ಹೆಸರಲ್ಲಿ, ಒಂದು ಹೆಸರು ಏನಿರುತ್ತೆ ಅದರಲ್ಲಿ 2-3 ಪಾರ್ಟ್ ಇರುತ್ತೆ. ಉದಾಹರಣೆಗೆ ಈ ಒಂದು ಹೆಸರಲ್ಲೇ ಅರವಿಂದ್ ಅಲ್ವಾ, ಅರವಿಂದ್ ಟೋಟಲ್ ಚೆನ್ನಾಗಿ ಬರಲ್ಲ ಇದು, ಆಯಿತು. ಅರವಿಂದ್ ಕುಮಾರ್ ಅಂತ ಯೂಶ್ವಲಿ ಹಾಕ್ತೀವಿ ಅಂದ್ಕೊಳ್ಳಿ. ಸೊ ಮಿಡಲ್ ನೇಮ್ ಅಂತ ಹೇಳ್ತೀವಿ ಇದನ್ನು, ಇದು ಮಿಡಲ್ ನೇಮ್. ಈ ರೀತಿ ಇದ್ದಾಗ ಏನಾಗುತ್ತೆ ಅಂದರೆ, ಆಗಲೂ ಕೂಡ ಅಷ್ಟೇ ಅರವಿಂದ್ ಕುಮಾರ್ ಡಿ ಅಂತ ಯಾರೂ ಕರೆಯಲ್ಲ. ಬಟ್ ಇದನ್ನ ಎಲ್ಲಿ ಉಪಯೋಗಿಸ್ತೀವಿ ಅಂದರೆ ಡಾಕ್ಯುಮೆಂಟ್ಸ್, ಡಾಕ್ಯುಮೆಂಟೇಷನ್ಗೆ ಈ ನೇಮೇ ಇರುತ್ತೆ, ಕರಿಬೇಕಾದ್ರೆ ಎಷ್ಟು ಹೆಸರು ಕರೆಯೋದು. ಆ್ಯಂಡ್ ಒಂದು ಪರ್ಟಿಕ್ಯುಲರ್ ನೇಮ್ ಯಾಕೀಗ ಇದೇ ನೇಮ್ ಏನಕ್ಕೆ ಹಳೆ ಸ್ಟೈಲ್ ಆಯಿತು ಹೊಸದಾಯಿತು ಆ ರೀತಿ ಏನಾದ್ರು ನನಗೆ ಕೇಳಿದ್ರೆ, ನಾನೇನೋ ಈ ಹೆಸರು ಏನಾದ್ರು ಚೂಸ್ ಮಾಡಿದ್ರೆ ಏನಕ್ಕೆ ಸರ್ ಕಾರಣ ಅಂತಂದರೆ, ಇದನ್ನು ನಾವು ಶಾರ್ಟ್ಕಟ್ ಮಾಡಿ ಕರೆಯೋಕ್ಕಾಗಲ್ಲ. ಅರವಿಂದ ಅಂತ ಬೇಕಾದ್ರೆ ಎಕ್ಸ್ಟ್ರಾ ಮಾಡ್ಬೋದು, ಬಟ್ ಅರವಿಂದ್ ಅಂತ ಅನ್ನೋದನ್ನು ಚಿಕ್ಕದು ಮಾಡಿ ಕರೆಯೋಕ್ಕಾಗಲ್ಲ. ಹೆಂಗೆ ಕರಿತೀರ? ಅರು ಇವ್ರಿ ಅರವಿಂದ್ ಅಂತಲೇ ಕರೀಬೇಕು. ಈ ರೀತಿ ಅಂದರೆ ನಾವೇನು ಹೆಸರು ಉಪಯೋಗಿಸ್ತೀವಿ ಅದು ಯಾವಾಗಲೂ ಎಫೆಕ್ಟ್ ಆ ರೀತಿ ಇರಬೇಕು. ಆ್ಯಂಡ್ ಈ ಒಂದು name depending on different combinations ಮೇಲೆ ತುಂಬ ವೇರಿಯೇಷನ್ಸ್ಗಳು ಕೊಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ, ಪ್ರಾಬ್ಲಮ್ ಕೂಡ ಕೊಡುತ್ತೆ, ಎಷ್ಟೇ ಪರ್ಫೆಕ್ಟ್ ಆಗಿದ್ರೂ ಕೂಡ. ಆಯಿತಾ? ಸೊ ಈ ಒಂದು ಏನು ಕಾನ್ಸೆಪ್ಟ್ ಇದೆ ಇದ್ರ ಮೇಲೇ. ಸೊ ಉದಾಹರಣೆಗೆ ನೋಡಿ, ನಂದು ಸ್ಟಾರ್ಟಿಂಗಲ್ಲಿ ಹೆಚ್ಚು ಕೊಡಬಾರ್ದಾಗಿತ್ತು, ಬಟ್ ನಾನು ಸ್ಟ್ರಗಲ್ ಮಾಡಿ ಮಾಡಿ ನನಗೆ ಲಕ್ ಅವಶ್ಯಕತೆ ಇತ್ತು. ಯಾಕಂದರೆ ಆಲ್ಫಾಬೆಟ್ಸ್ಗಳ ವಿಷಯನ ನಾವಿಲ್ಲಿ ಕಲಿತೀವಿ, ಅಕ್ಷರಗಳ ಬಗ್ಗೆ ಮಾಹಿತಿ ಕಲಿತಿರಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಕೆಲವು ನೋಟ್ಸ್ಗಳು ಕೂಡ ಹಾಕಿರ್ತೀನಿ, ಕಾಪಿ ಮಾಡಿ ನಾನು ಯಾವ ಅಕ್ಷರ ಯಾವ ರೀತಿ ಇರುತ್ತೆ ಅಂತ ಪದೇ ಪದೇ ನಿಮಗೆ ನೋಡೋ ಅವಶ್ಯಕತೆ ಇರಲ್ಲ ಅಂತ. ಈಗೇನಾಯಿತು, ಇಲ್ಲಿ ನನ್ನ ಹೆಸರನ್ನ ನೀವು ಚಿಕ್ಕದು ಮಾಡಿ ಕರೆಯೋಕ್ಕಾಗಲ್ಲ, ಇದು ಮೇನು. ಆಯಿತಾ? ಸೊ ರಾಶಿ ಆಧಾರದ ಮೇಲೆ ಹೆಸರಿದ್ದಿದ್ದು ನ್ಯೂಮರಾಲಜಿ ಮಿಕ್ಸ್ ಮಾಡೋದಕ್ಕೆ ಫ್ಲೂಕಲ್ಲಿ ನನಗೇನೋ ಇತ್ತು. ಸೊ ಸಿಂಹ ರಾಶಿ ಸಮಥಿಂಗ್ ಏನೋ ಬರಬೇಕಾದ್ರೆ ಒಂದೇನೋ ಕ್ಯಾರಿ ಆಗ್ತಾಯಿತ್ತು, ಬಟ್ ನಂಗೆ ಫ್ಲೂಕಲ್ಲಿ ಆಯಿತಾ, ಫ್ಲೂಕಲ್ಲಿ ಹೆಚ್ಚು ಹಾಕಿದ್ರಿಂದ ಎರಡೂ ಸರಿ ಆಯಿತು. ಅಂದರೆ ನ್ಯೂಮರಾಲಜಿ ವೈಸು ಆಸ್ಟ್ರಾಲಜಿ ವೈಸು. ಹೊರಗಡೆ ಎಲ್ಲರೂ ಹೋದಾಗ ನಾನು ಅರ್ಚನೆ ಗಿರ್ಚನೆ ಅಂಕಿತಂದರೆ ಮಾಮೂಲಿ ಸಿಂಹ ರಾಶಿ ಏನೈತೆ ಅದನ್ನು ಅಕ್ಷರ ಅದನ್ನು ನೋಡ್ಕೊಂಡು ಹೇಳ್ಕೋತಾರೆ. ಇಲ್ಲಿ ಅವೆಲ್ಲನೂ ಕೂಡ ನೋಡಿ ನಾವು ಹೆಸರು ಡಿಸೈನ್ ಮಾಡೋದು. ಸೊ ಹೆಸರನ್ನ ಸುಮ್ಮನೆ ಸರಿ ಮಾಡಿಬಿಡೋದು, ಒಂದು ಅಕ್ಷರ ಜಾಸ್ತಿ ಹಾಕ್ಬಿಡೋದು, ಕಮ್ಮಿ ಹಾಕ್ಬಿಡೋದು, ಆ ರೀತಿ ಮಾಡಿ ಆ ಹಾಕಿರೋ ಅಕ್ಷರನ ನಾವು ಹೇಳಬೇಕಾದ್ರೆ ಪ್ರೊನೌನ್ಸ್ ಮಾಡ್ತೀವಿ ಅನ್ನೋದು ಕೂಡ ನೋಡಬೇಕು. ತುಂಬ ಜನ ಏನು ಮಾಡಿದ್ದಾರೆ ಅಂತಂದರೆ ಎಲ್ಲರಿಗೂ ಸುಮ್ಮನೆ ಕರೆಕ್ಷನ್ ಮಾಡಿಸ್ತಾರೆ, 2 2 3 3 ಎಗಳು ಹಾಕೋತೀರಾ, ಡೇಟ್ ಆಫ್ ಬರ್ತಲ್ಲಿ 1 ಜಾಸ್ತಿ ಇರುತ್ತೆ, 9 ಜಾಸ್ತಿ ಇರುತ್ತೆ, ಕೆಲವು 66 ಜಾಸ್ತಿ, 66 ಇರುತ್ತೆ ಕೆಲವರಿಗೆ. ಅವ್ರೇನು ಮಾಡ್ತಾರೆ, ಸಡನ್ನಾಗಿ ಈ ಒಂದು ಎಗಳು ಜಾಸ್ತಿ ಹಾಕ್ಬಿಡೋದು, ವಿಗಳು ಜಾಸ್ತಿ ಯೂಸ್ ಮಾಡೋದು, ಈ ರೀತಿ ಮಾಡ್ತಾ ಹೋದರೆ ಅದು ಎಫೆಕ್ಟ್ ಕೊಟ್ಟೇ ಕೊಡುತ್ತೆ. ಯಾವ ಹೆಸರು ಇರುವಂತಹ ವ್ಯಕ್ತಿ ಅವರ ಹುಟ್ಟಿದ ದಿನಾಂಕಕ್ಕೆ ಯಾವ ಅಕ್ಷರನ ಉಪಯೋಗಿಸಿದ್ರೆ ಏನದು ನಿಮಗೆ ಬದಲಾವಣೆ ಕೊಡುತ್ತೆ ಅನ್ನೋದು ಸಂಖ್ಯಾಶಾಸ್ತ್ರ. ಸಿಂಪಲ್ ಪದ್ಧತಿ, ರೆಕಾರ್ಡಿಂಗ್ಸು. ನಾ ಪದೇ ಪದೇ ಇದನ್ನು ಹೇಳ್ತಿರಲ್ಲ, ಸೊ ನನಗೆ ಇದನ್ನು ತುಂಬ ಜಾಸ್ತಿ ಮಾಡಿ ಪ್ರೈಸ್ ಮಾಡಿ ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಸೊ ಒಂದು ಕ್ಲೀನ್ ಫಾರ್ಮೆಟಲ್ಲಿ ನಿಮ್ಗೊಂದಷ್ಟು ರೆಕಾರ್ಡಿಂಗ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಆರಾಮಾಗಿ ಕುತ್ಕೊಂಡು ನೋಡಿ. ಡಿಟೇಲ್ ಕ್ಲಾಸಸ್ ಇರುತ್ತೆ, ಸಂಪೂರ್ಣವಾಗಿ ಡಿಟೇಲ್ಡ್ ಕ್ಲಾಸಸ್ ಇರುತ್ತೆ, ಕಂಟಿನ್ಯೂಸ್ ಆಗಿರುತ್ತೆ, ರೆಗ್ಯುಲರಾಗಿ ಅಪ್ಡೇಟ್ ಆಗ್ತಾ ಇರುತ್ತೆ ಇದು. ಆರಾಮಾಗಿ ನೋಡಿ, ಮನೇಲಿರೋಂಥವ್ರು ಎಲ್ಲರ ಹೆಸರುಗಳನ್ನ ಕರೆಕ್ಷನ್ ಮಾಡಿ. ಕರೆಕ್ಷನ್ ಮಾಡಬಾರ್ದು ಅಂತಲ್ಲ, ಕರೆಕ್ಷನ್ ಮಾಡೋ ರೀತಿಲಿ ಮಾಡಬೇಕು, ಆಯಿತಾ? ಡಬಲ್ ಎ ಹಾಕ್ಬಿಡೋದು, ಟ್ರಿಪಲ್ ಎ ಹಾಕ್ಬಿಡೋದು, ಯು ಅವಶ್ಯಕತೆನೇ ಇರಲ್ಲ, you add ಮಾಡ್ಕೊಬಿಡೋದು, ಈ ರೀತಿ ಮಾಡಬೇಡಿ.
ಎಲ್ಲನೂ ನೋಡ್ಕೊಂಡು ಇದು ಮಾಡಬೇಕು. ಆಮೇಲೆ ಆ ಅಕ್ಷರ ಹಾಕೋದನ್ನು ನಾವು ಕರೆಯೋದೇ ಇಲ್ಲ ಅಂತಂದರೆ ಆಯಿತಾ. ಈಗ ಉದಾಹರಣೆಗೆ ಇಲ್ಲೇ ಅರವಿಂದ ಅಂತ ಮಾಡಿದ್ವಿ ಅಥವಾ ಅರವಿಂದನ್ ಅಂತ ಮಾಡಿದ್ವಿ, ಕರಿಬೇಕಾದ್ರೆ ಅರವಿಂದ್ ಅಂತಲೇ ಕರೆದ್ರೆ ಮಾಡ್ರನ್ ಆಗಿ ಆ ಏನು ಎಫೆಕ್ಟ್ ಏನಿರ್ತದೆ ಬರಲ್ಲ, ಕರೆಯೋ ಹೆಸರೇ ಬರೋದು, ಕರೆಯೋ ಹೆಸರೇ ಎಫೆಕ್ಟ್ ಆಗೋದು. ಸೊ ಯಾವ ಹೆಸರನ್ನ ನಮಗೆ ಪದೇ ಪದೇ ಕರೀತಾರೆ ಜನ, ಅದು ನ್ಯಾಚುರಲ್ ಆಗಿರಬೇಕು, ಕರೆಯೋರಿಗೆ ಫೇಕ್ ಅನ್ನಿಸ್ಬಾರ್ದು, ಆಯಿತಾ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ, ಇದು ಗೋವಿಂದ್, ಗೋವಿಂದ ಆ್ಯಕ್ಟರ್ ನೇಮೇ ಇದು. ಇದು ನೋಡಿ, ಇದು ನೀವು ಗೋವಿಂದ್ ಅನ್ನೋದಕ್ಕೂ ಗೋವಿಂದ ಅನ್ನೋದಕ್ಕೂ ಆ ಒಂದು ಎಚ್ನ ತೆಗೆದು ಎ ಹಾಕ್ತೀವಲ್ವ, ಈ ಎ ಹಾಕಿರೋ ಎಫೆಕ್ಟ್ ಕೇಳಿಸ್ಬೇಕು ನಮಗೆ. ಗೋವಿಂದ, ಗೋವಿಂದ್ ಎರಡಕ್ಕೂ ವ್ಯತ್ಯಾಸ ಇದೆ. ಅಲ್ಲಿ ಎಚ್ ಎಫೆಕ್ಟ್ ಜಾಸ್ತಿ ಬರುತ್ತೆ, ಇಲ್ಲಿ ನಮಗೆ ಎ ಎಫೆಕ್ಟ್ ಜಾಸ್ತಿ ಬರುತ್ತೆ. ಈ ರೀತಿ ನೇಮ್ ಕರೆಕ್ಷನ್ಸ್ಗಳು ಮಾಡೋದು. ನೇಮ್ ಕರೆಕ್ಷನ್ ಯಾವ ರೀತಿ ಮಾಡ್ತಾರೆ ಅಂದರೆ, ಯಾವ ಅಕ್ಷರನ ನೀವು ಆ್ಯಡ್ ಮಾಡ್ತೀರಾ ಅದರ ಒಂದು ಸೌಂಡ್ ನಮಗೆ ಕೇಳಿಸ್ಬೇಕು, ಇಲ್ಲಾಂದರೆ ನೇಮ್ ಕರೆಕ್ಷನ್ ಮಾಡಿ ಉಪಯೋಗ ಇಲ್ಲ. ಬಟ್ ಏನು ಮಾಡ್ತೀರಾ ಅಂದರೆ ಎಲ್ಲರೂ ಟೋಟಲ್ ಮ್ಯಾಚ್ ಮಾಡೋಕ್ಕೆ ಅಂತ. ಯಾರಿಗೂ ಟೈಮ್ ಇರಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ, ಏಜ್ ಫ್ಯಾಕ್ಟರ್ ಪ್ರಾಬ್ಲಮ್ಸ್ಗಳಿರ್ತವೆ, ಎಲ್ಲರಿಗೂ ಜನಗಳಿಗೆ ಪರಿಚಯ ಆಗ್ಬಿಟ್ಟಿರ್ತಾರೆ. ಸರ್ ಸಡನ್ನಾಗಿ ಇವೆಲ್ಲ ಮಾಡೋಕ್ಕಾಗಲ್ಲ ಸರ್, ಚೇಂಜ್ ಮಾಡೋಕ್ಕಾಗಲ್ಲ ಅಂದರೆ ನಿಮ್ಮ ಲೈಫ್ ಅದು, ನೀವು ಇಷ್ಟ ಚೇಂಜ್ ಮಾಡಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಬಟ್ ಚೇಂಜ್ ಮಾಡಬೇಕು ಅಂತ ಅನ್ಸೋರು ಏನು ಮಾಡ್ತೀರಾ, ಟೋಟಲ್ ಮಾತ್ರ ಮ್ಯಾಚ್ ಮಾಡಿಬಿಡ್ತೀರಾ. ನನಗೆ 23 ಸಾಕು, 32 ಸಾಕು, ಜಾಸ್ತಿ 5ನೇ ನಂಬರ್ ಹೋಗ್ತೀರಾ ಫಸ್ಟ್ನೇದು, ಕೆಲವರು 6ನೇ ನಂಬರ್ಗೆ, 6ನೇ ನಂಬರ್ನ ಪ್ರಮೋಟ್ ಮಾಡಬೇಕು, ನಾನು ಮಾಡಿಲ್ಲ. ಆ್ಯಂಡ್ ಕೆಲವರು 1 3 ಜನರೆಲ್ಲ ಕಮ್ಮಿ ಉಪಯೋಗಿಸ್ತೀರ. ಸೊ ಈ 3 4 ಎಲ್ಲ ಒಂದು ಕಡೆ ಟ್ರೈ ಮಾಡ್ತೀರ. ಈ ಒಂದು ಸರ್ಕಸಲ್ಲಿ ಏನು ಮಾಡ್ತೀರಾ ಅಂದರೆ ಸಂಪೂರ್ಣವಾಗಿ ನೀವು ಅಕ್ಷರಗಳನ್ನ ಏನು ಸೇರಿಸ್ತಾ ಇದ್ದೀರಾ, ತೆಗಿತಾ ಇದ್ದೀರಾ ಅದನ್ನು ನೋಡೋದೇ ಇಲ್ಲ. ಸೊ ನೇಮ್ನ ಕರೆಕ್ಷನ್ ಮಾಡೋದು ಸರಿಯಾದ ರೀತಿಲಿ ಆಗಿಲ್ಲ ಅಂದರೆ ಈ ರೀತಿ ಅದು ಕರೆಕ್ಟ್ ಅಲ್ಲ, ಕರೆಕ್ಟ್ ಅಲ್ಲ. ಇದು ಏನಕ್ಕೆ ಕರೆಕ್ಟ್ ಅಲ್ಲ, ಯಾವುದು ಕರೆಕ್ಟು ಅದನ್ನು ಕಲಿತಾ ಹೋಗೋಣ, ಆಯಿತಾ. ಆ್ಯಂಡ್ ನಾನು ಕನ್ಸಲ್ಟೇಷನ್ಸ್ ಏನೂ ಮಾಡ್ತಿಲ್ಲ, ಯಾವುದು ಕನ್ಸಲ್ಟೇಷನ್ಸ್ ಮಾಡ್ತಿಲ್ಲ. ನಂದೇನಿದ್ರು ಈಗ ನೇಮ್ ಕರೆಕ್ಷನ್ ಬೇಕು ಅಂತಂದರೆ ಕ್ಲಾಸಸ್ಗೆ ಡೈರೆಕ್ಟಾಗಿ ಜಾಯಿನ್ ಆಗಿ ಕಲೀರಿ, ಅಥವಾ ಕ್ಲಾಸಸ್ಸಲ್ಲಿ ಡೌಟ್ ಸೆಷನ್ ಏನಿರುತ್ತೆ ಅಲ್ಲಿ ನಿಮ್ಮ ನೇಮ್ ಬೇಕಾದ್ರೆ ಕರೆಕ್ಟ್ ಮಾಡಿಸ್ಕೊಳ್ಳಿ. ಈಗ ಇರೋದನ್ನ ಹೇಳ್ಬಿಡ್ತೀನಿ. ಈ ಒಂದು ತುಂಬ ಸಲ ಹೇಳಿದೆ ನಾನು, ಕಮರ್ಷಿಯಲೈಸ್ ಮಾಡೋಕ್ಕಾಗಲ್ಲ, ಕಮರ್ಷಿಯಲೈಸ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಎಲ್ಲದಕ್ಕೂ ಕನ್ಸಲ್ಟೇಷನ್ ಫೀಸ್, ಅಮೌಂಟ್ ಪೇ ಮಾಡಿ ಎಲ್ಲ ಒಂದು ಕಡೆ ಅದನ್ನು ನಾನು ಏನು ಮಾಡಬಾರ್ದು ಅದೇ ಮಾಡ್ತಾಯಿತ್ತು. ಸೊ ಎಲ್ಲ ಒಂದು ಕಡೆ ವರ್ಕೌಟ್ ಆಗಬೇಕಿತ್ತು ನನಗೆ. ಅಂದರೆ ನನ್ನ ಆಸೆ ಇದ್ದಿದ್ದು ಎಲ್ಲರೂ ಕಲೀಲಿ, ನಿಮ್ಮ ಆಸೆ ಇರೋದು ನಿಮ್ಗೆ ಏನೇ ಬೇಕು ತಗೊಳ್ಳಿ, ಎಷ್ಟು ಬೇಕು ಕೇಳಿ, ನಮಗೆ ಕರೆಕ್ಟಾಗಿರೋ ಹೆಸರು ಕೊಡಿ. ಸೊ ಎರಡನ್ನು ಮಿಕ್ಸ್ ಮಾಡಬೇಕಿತ್ತು. ಸೊ ಕಲಿಸ್ತೀನಿ, ಅದಕ್ಕೆ ಪೇ ಮಾಡಿ.
ಕ್ಲಾಸಸ್ ಡಿಸ್ಕಷನ್ಸಲ್ಲಿ ನಿಮ್ಮ ಹೆಸರನ್ನು ಕರೆಕ್ಟ್ ಮಾಡೋಣ. ಸೊ ನಾನು ಕಲಿಸ್ತಾ ಇದ್ದೀನಿ, ಆರಾಮಾಗಿ ಆಗ್ತಾ ಇದೆ, ಅದಕ್ಕೊಂದು ಅಮೌಂಟ್ ಚಾರ್ಜ್ ಮಾಡ್ತೀನಿ. ಏನಕ್ಕಂದರೆ ವಿದ್ಯೆಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಸಣ್ಣ ಅಮೌಂಟ್ ಏನೋ ಫಿಕ್ಸ್ ಮಾಡಿದ್ದೀನಿ, ನನಗೆ ಆ ಸಮಾಧಾನ ಇದೆ. ವೇರಾಸ್ ನಿಮಗೆ ನಿಮ್ಮ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತವೆ. ಅದಕ್ಕಿಂತ ಜಾಸ್ತಿ ಒಂದು ಸ್ಟ್ರಾಂಗ್ ಕಮ್ಯುನಿಟಿ. ಸೊ ನಿಮ್ಮ ಸರೌಂಡಿಂಗ್ ಇರೋಂಥ ಹೆಸರುಗಳನ್ನ ಕೂಡ ಚೇಂಜ್ ಮಾಡ್ತಾ ಹೋಗಿ. ಸೊ ನನ್ನ ಉದ್ದೇಶನೇ ಕ್ಲಿಯರ್ ಆಗ್ತದೆ ನಿಮಗಿಂತ. ನನಗೆ ನನ್ನ ಬೆನಿಫಿಟ್ ನೋಡಿಕೊಂಡು ಈ ಒಂದು ಕಮಿಟ್ಮೆಂಟ್ ತೊಗೋತಾ ಇದ್ದೀನಿ. ಸೊ ಡಿಸ್ಕಷನ್ಸ್ ಇರ್ತವೆ ನಿಮಗೆ ರೆಗ್ಯುಲರಾಗಿ. ಕನ್ಸಲ್ಟೇಷನ್ ಅದು ನನಗೆ ಚಾರ್ಜ್ ಮಾಡ್ತಿಲ್ಲ, ಇಲ್ಲ ಬರೀ ಕ್ಲಾಸಿಗೆ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀನಿ. ಈಗ ಕನ್ಸಲ್ಟೇಷನ್ಸ್ ತೊಗೊಳ್ಳಲ್ಲ, ಕ್ಲಾಸಲ್ಲೇ ನಿಮ್ಮ ಗ್ರೂಪ್ ಡಿಸ್ಕಷನ್ ಏನೇ ಇನ್ಮೇಲೆ ಯಾವಾಗಲೂ ರೆಗ್ಯುಲರ್ ಏನಿರುತ್ತೆ ಅಲ್ಲಿ ನಿಮಗೆ ಒಂದು 10 to 15 minutes ಒಂದು ಡೌಟ್ ಸೆಷನ್ ಕೊಟ್ಟಿರ್ತೀನಿ. ಆ್ಯಂಡ್ ಯೂಶ್ವಲಿ ನಿಮ್ಗೆ ಅಷ್ಟೊಂದು ಡೌಟ್ಗಳಿರಲ್ಲ. ಆ್ಯಂಡ್ ವೀಕ್ಲಿ ರೆಗ್ಯುಲರ್ ಡಿಸ್ಕಷನ್ಸ್, ಇಷ್ಟರಲ್ಲಿ ನಿಮ್ಗೆ ಆರಾಮಾಗಿ ಕೆಲಸ ಆಗ್ಬಿಡುತ್ತೆ. ಸೊ name numerology ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ, ಕ್ಲಾಸಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಎಲ್ಲ ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ. ಆರಾಮಾಗಿ ನೋಡಿ, ಜಾಯ್ನ್ ಆಗಿ ಚೆಕ್ ಮಾಡಿ. ಒಂದು ಲಿಂಕ್ ಬರುತ್ತೆ, ಲಿಂಕ್ ಇದು ಮಾಡಿ. ಸೊ ಯಾರು ಗ್ರೂಪ್ ಜಾಯ್ನ್ ಆಗಿರ್ತೀರ, ನಿಮ್ಮ ಡೀಟೇಲ್ಸ್ ನನಗೆ ಬಂದ ಮೇಲೆ ಅವರು ನಾನು ಗ್ರೂಪಲ್ಲಿ ಅಪ್ರೂವಲ್ ಮಾಡ್ತೀನಿ. ಅದಾದ ನಂತರ ನೀವು ಬೇಕಾದ್ರೆ ನಿಮ್ಮ ನೇಮ್ಸ್ ಆಗಲಿ ಏನಾಗಲಿ ಏನು ಬೇಕಾದ್ರೂ ಕೇಳಿ. ಇಷ್ಟ ಆಯಿತು ನನಗೆ ಕಲಿತೀನಿ, ಕಲೀರಿ. ಇಲ್ಲ ನನಗೇನು ಯೂಸ್ ಇಲ್ಲ ಅಂತಂದರೆ ಕ್ಲಾಸಸ್ಸು ಜಾಯ್ನ್ ಆಗಿ, ಕ್ಲಾಸ್ ಜಾಯ್ನ್ ಆದಮೇಲೆ ಅಲ್ಲಿ ಬೇಕಾದ್ರೆ ನೀವು ಡೈರೆಕ್ಟಾಗಿ ನಿಮ್ಮ ಡೌಟ್ ಕೇಳಿ. ಒಂದು ಅಪಾಯಿಂಟ್ಮೆಂಟ್ ಲಿಂಕ್ ತೊಗೊಳ್ಳಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಅದು ಗ್ರೂಪ್ ಡಿಸ್ಕಷನ್ ಮಾಡಬೇಕಾದ್ರೆ ಕೆಲವು ಡೀಟೇಲ್ಸ್ಗಳನ್ನ ಕೇಳ್ತೀನಿ, ಅಷ್ಟನ್ನು ಶೇರ್ ಮಾಡಿ, ನಿಮ್ಗೆ ಡಿಸ್ಕಸ್ ಮಾಡ್ತೀನಿ. ನೇಮ್ ಕರೆಕ್ಷನ್ ಆದರೆ ನೇಮ್ ಕರೆಕ್ಷನ್ ಮಾಡೋಣ, ನೇಮ್ ಸಜೆಷನ್ ಆದರೆ ನೇಮ್ ಸಜೆಷನ್ ಕೊಡೋಣ, ನೇಮ್ ಚೇಂಜ್ ಆದರೆ ನೇಮ್ ಚೇಂಜ್ ಕೊಡೋಣ. ಸೊ ಫೀಸ್ ಅಂತಂದ್ಬಿಟ್ಟು ನನಗೆ ಕೇಳಬೇಡಿ, ಎಲ್ಲದಕ್ಕೂ ಒಂದೇ ಫೀಸ್ ಇರುತ್ತೆ ನಂದು, ಆಯಿತಾ? ಸೊ ಏನು ನಾನು ಈಗ ರೀಸೆಂಟಾಗಿ ಮೀಟಿಂಗ್ಸ್ ಗೀಟಿಂಗ್ಸ್ ಕೂಡ ಎಲ್ಲ ಹೋಗಿ ಬಂದಿದ್ದೆ, ನಂದು ಏನು ಕಮಿಟ್ಮೆಂಟ್ ಇತ್ತು ಮುಗೀತು, ಆಯಿತಾ? ನಾವು ಒಂದು ಅಂದರೆ educational ಆರ್ಗನೈಸೇಷನ್ ನಾವೇನೋ ಟ್ರೈ ಮಾಡ್ತಾಯಿದ್ದೀವಿ, ಸಮ್ವಾಟ್ ಈ ಒಂದು teaching ಮೆಥಡ್ಸ್ಗಳು ಸರಿ ಇಲ್ಲ ಅಂತ ಅದರ ಒಂದು ಪ್ಲ್ಯಾನ್ ಮೇಲೆ ಓಡಾಡ್ತಾ ಇದ್ದೆ. ಆ್ಯಂಡ್ ನಾನು ಟೀಚ್ ಮಾಡಿಲ್ಲ ಅಂತಂದರೆ, ನಾನು ಕಲಿಸಿಲ್ಲ ಅಂತಂದರೆ ಈ ಒಂದು ಚೇಂಜಸ್ ಎಲ್ಲ ತರೋಕ್ಕಾಗಲ್ಲ. ನನಗೆ teaching ಸೈಡೇ ಅವಶ್ಯಕತೆ ಇರೋದು, ಕನ್ಸಲ್ಟೇಷನ್ ಸೈಡಲ್ಲ. ಸೊ ನೀವು ಸ್ಟೂಡೆಂಟಾಗಾದರೂ ಬನ್ನಿ, ಕ್ಲೈಂಟ್ಸ್ ಅಂತ ಅಂದ್ಕೊಂಡಾದರೂ ಬನ್ನಿ, ನನಗಂತೂ ಎಲ್ಲ ಸ್ಟೂಡೆಂಟ್ಸೇ. ಅದಾದ ನಂತರ ನಾನು ಕಮಿಟ್ಮೆಂಟ್ ತೊಗೋತೀನಿ. ಯಾರು ಕ್ಲಾಸಸ್ ಕೇಳ್ತಾ ಇದ್ದೀರಾ ಅಥವಾ ಆಲ್ರೆಡಿ ಜಾಯ್ನ್ ಆಗಿರೋರಿಗೆ ವೀಡಿಯೋ ನೋಡ್ತಿದ್ದೀರಲ್ಲ, ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಸಿರೋದು ಇದಕ್ಕೋಸ್ಕರ, ಆಯಿತಾ? ಜಾಯ್ನ್ ಆಗಿ ಒಂದಷ್ಟು ಇನ್ಫಾರ್ಮೇಷನ್ ನಾನು ಹೇಳಬೇಕು, ಪದೇ ಪದೇ ಹೇಳೋಕ್ಕಾಗಲ್ಲ. ಅದು ಫಾರ್ಮೆಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳಿ. ಅದಾದಮೇಲೆ ನೇಮ್ ಚೇಂಜ್ ಮಾಡ್ಬೇಕಾದ್ರೆ ಇಬ್ಬರು ಒಂದು ಮಾತಾಡಬೇಕಾದ್ರೆ ಇಬ್ಬರು ಒಂದು ತೂಕ ಇರುತ್ತೆ. ನಾವು ಒಂದೇ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ. ಹೆಸರು ನಾನು ಕೊಡಬೇಕಾದ್ರೆ ನಿಮಗೆ ಸರಿ ತಪ್ಪು ಗೊತ್ತಿರುತ್ತೆ. ಆ ರೀತಿ ಕೆಲಸ ಮಾಡೋಣ. ರಾದರ್ then ನಾವೇನೋ ಕೊಟ್ವಿ, ಇದರಿಂದ ನಂಗೆ ಒಳ್ಳೇದಾಗುತ್ತಾ, ಇದರಿಂದ ನಂಗೆ ಒಳ್ಳೇದಾಗುತ್ತಾ, ಇದು ಸರಿನಾ ಸರಿನಾ, ಆ ರೀತಿ ಆಗೋದು ಬೇಡ. ಜಸ್ಟ್ ಮಾಡಿಬಿಟ್ಟು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ನಂಬರ್ ಏನು ಕೊಟ್ಟಿದ್ದೆ, ಆ ನಂಬರ್ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಡೀಟೇಲ್ಸ್ ಗಿಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಇರುತ್ತೆ, ಒಂದೇ ಲಿಂಕ್ ಇರುತ್ತೆ. A to Z information ಎಲ್ಲ ಅಲ್ಲೇ ಇದೆ. ಫ್ರೀ ಕ್ಲಾಸ್, ಪೇಯ್ಡ್ ಕ್ಲಾಸ್, ಅದು ಇದು ಎಲ್ಲನೂ ಕೂಡ.
ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗ್ತೀರಾ, ವಾಟ್ಸಪ್ಪಲ್ಲಿ ಚೆಕ್ ಮಾಡ್ತೀರಾ, ರೆಗ್ಯುಲರಾಗಿ ವೀಕ್ಲಿ ವೀಕ್ಲಿ ಡಿಸ್ಕಸ್ ಮಾಡ್ತೀವಿ ಆ್ಯಂಡ್ ಗ್ರೂಪಲ್ಲಿ ಕೂಡ ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಸೊ ಎಲ್ಲರದ್ದು ನೇಮ್ಸ್ಗಳನ್ನ ಆ್ಯಂಡ್ ಮೊಬೈಲ್ ನಂಬರ್ಸ್ಗಳನ್ನ ಕರೆಕ್ಷನ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನೇಮ್ ಗ್ರೂಪ್ ನೇಮ್ ಇದು ಮಾಡಿ, ಮೊಬೈಲ್ ನಂಬರ್ ಗ್ರೂಪ್ ಮೊಬೈಲ್ ಇದು ಮಾಡಿ. ಕ್ರಿಸ್ಟಲ್ಸ್ ಮಾಹಿತಿ ಕೇಳಿದ್ರೆ ಏನಂದರೆ ಕ್ರಿಸ್ಟಲ್ಸ್ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಕೇಳಿರ್ತಾರಲ್ಲ, ಆ ಮಾಹಿತಿನ ಕ್ರಿಸ್ಟಲ್ ಕ್ಲಾಸಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.